ಯಾರ್ದೋ ಪಕ್ಷ ನನಗೆ ಸೀಟ್ ಕೊಡಲಿಲ್ಲ ಅಂತ ಬಂಡಾಯ ಅಲ್ಲ. ನನಗೆ ಈಗ ವಿಶ್ವಾಸ ಬಂದಿದೆ. ಪದವೀಧರರು ಎಲ್ಲ ಏನು ಹೇಳಿದ್ದಾರೆ ಅಂದರೆ, ಸರ್ ನಿಮ್ಮಂಥ ಒಬ್ಬ ಜನಪ್ರತಿನಿಧಿ ನಮಗೆ ಬೇಕು, ನೀವು ಕೆಲಸ ಮಾಡಿ, ಇವತ್ತು ಜನಪ್ರತಿನಿಧಿಯಾಗಿ ಕೆಲಸ ಮಾಡಿದವರು ನಿಮ್ಮ ವರ್ಕಿಂಗ್ ಸ್ಟೈಲ್ ನೋಡಿದ್ದೇವೆ, ಇದು ಒಂದು ಒಳ್ಳೆಯ ಅವಕಾಶ, ಇದು ಪದವೀಧರರು ನೀವು ಎನ್ರೋಲ್ ಮಾಡಿದವರು, ನಾವು ನಿಮಗೆ ಬೆಂಬಲ ಕೊಡ್ತೇವೆ, ನೀವು ಸ್ಪರ್ಧಿಸಬೇಕು ಅಂತ. ನಾನು ಏನು ನಿರ್ಧಾರ ಮಾಡಿದೆ ಹಾಗೆ ಅಂದರೆ, ನಾನು BJP ವಿರುದ್ಧ ಅಲ್ಲ, ನಾನು ಗೆಲ್ತೇನೆ ಅಂತ ಹೇಳುವ ವಿಶ್ವಾಸ ಇದೆ. ಅಪ್ಪಿ ತಪ್ಪಿ ಸೋತರು ಮತ್ತು BJPಯೇ ನಾನು. ನಾಳೆ ಅವರು ಉಚ್ಚಾಟನೆ ಮಾಡಿದರು BJPಯ ಕಾರ್ಯಕರ್ತನಾಗಲಿಕ್ಕೆ ನನಗೇನು ಸಮಸ್ಯೆ ಇಲ್ಲ. ಅದಕ್ಕೇನು ಪದಕ್ಕೆ ಹೋಗಿ ಓಟ್ ಹಾಕ್ಲಿಕ್ಕೆ, ನನ್ನ ಬೂತಲ್ಲಿ ಫೀಲ್ಡ್ ಮಾಡಲಿಕ್ಕೆ ನನಗೇನು, ನಾನು BJP, ಮತ್ತು ನಾನು ಹಿಂದುತ್ವ, ನಾನು ರಾಷ್ಟ್ರೀಯವಾದ. ಸೊ ಹಾಗಾಗಿ ನಾನು ಕನ್ವಿನ್ಸ್ ಆಗಿ ನೀನು ಇವತ್ತಿನವರೆಗೆ ಯಾಕೆ ನಾನು ನನ್ನ ನಿಲುವನ್ನು ನಾನು ತುಂಬ ನನ್ನ ಮನಸ್ಸಿನೊಟ್ಟಿಗೆ ನಾನು ಚರ್ಚೆ ಮಾಡ್ಕೊಂಡಿದ್ದೇನೆ. ಸರಿಯಾ ತಪ್ಪಾ, ನಾನು ಇದು ಪಕ್ಷದ ವಿರುದ್ಧ ಹೋದಾಗ ಆಗ್ತದಾ, ಇದು ನಂದು ಪಕ್ಷ ನಿಷ್ಠೆಗೆ ತೊಂದರೆ ಆಗ್ತದಾ, ಇದೆಲ್ಲವನ್ನು ನಾನು ವಿಮರ್ಶೆ ಮಾಡಿಕೊಂಡೇ ನಾನು ಈ ನಿರ್ಧಾರಕ್ಕೆ ಬಂದದ್ದು.
ಗೆ ಸಂಬಂಧಪಟ್ಟಂತೆ ನನಗೆ ಅವಕಾಶ ಸಿಗಬೇಕು ಅನ್ನುವಂಥ ಭಾವನೆಗಳನ್ನು ಸ್ನೇಹಿತ ಮಾಜಿ ಶಾಸಕರಂಥ ರಘುಪತಿ ಭಟ್ರು ಈಗಾಗಲೇ ಹಲವು ಬಾರಿ ರಾಜ್ಯದ ನಾಯಕರ ನಡುವೆಯೂ ಕೂಡ ಹೇಳಿದ್ದಾರೆ. ಯಾವುದೇ ದುಡುಕಿನ ತೀರ್ಮಾನವನ್ನು ತೆಗೆದುಕೊಳ್ಬೇಡಿ ಅನ್ನುವಂಥ ಮಾತನ್ನು ನಾನು ಅವ್ರ ಜೊತೆಗೆ ಸುದೀರ್ಘವಾಗಿ ನಿನ್ನೆಯಿಂದ ಮಾತುಕತೆಯನ್ನು ಮಾಡಿ ಹೇಳ್ತಾ ಇದ್ದೇನೆ. ಸಾಕಷ್ಟು ಭಾವನಾತ್ಮಕ ಸಂಗತಿಗಳನ್ನು ಅವರು ನಮ್ಮ ಮುಂದೆ ಹೇಳಿದ್ದಾರೆ. ಅವರ ಎಲ್ಲ ಭಾವನೆಯ ಜೊತೆಯಲ್ಲಿ ನಾನು ಖಂಡಿತ ಇದ್ದೇನೆ. ಪಕ್ಷದ ವಿರುದ್ಧ ಅಥವಾ ಪಕ್ಷ ಬಿಟ್ಟು ತೆಗೆದುಕೊಳ್ಳುವಂಥ ನಿರ್ಣಯದ ಜೊತೆಗೆ ನಾನು ಇಲ್ಲ ಅನ್ನುವಂಥದ್ದನ್ನು ಅವ್ರಿಗೆ ಸ್ಪಷ್ಟಪಡಿಸಿದ್ದೇನೆ. ಖಂಡಿತ ವಿಧಾನಸಭೆಯ ಚುನಾವಣೆಯ ಸಂದರ್ಭದಲ್ಲಿ ತನಗೆ ಟಿಕೆಟ್ ತಪ್ಪದಾಗಲೂ ಕೂಡ ಅವರು ಪಕ್ಷಕ್ಕೆ ತೊಂದರೆ ಆಗುವಂಥ ಯಾವುದೇ ನಿರ್ಣಯಗಳನ್ನು ತೆಗೆದುಕೊಂಡಿರಲಿಲ್ಲ. ಪಕ್ಷದ ಒಬ್ಬ ಒಳ್ಳೆಯ ಕಾರ್ಯಕರ್ತನಾಗಿ ಪಕ್ಷದ ಗೆಲುವಿಗೆ ಬೇಕಾದಂಥ ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಂಡೇ ಪಕ್ಷದ ಗೆಲುವಿಗೆ ಶ್ರಮಿಸಿದರು. ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿಯೂ ಕೂಡ ಪಕ್ಷದ ನಿಲುವಿಗೆ ಬದ್ಧರಾಗಿರಬೇಕು ಅನ್ನುವಂಥ ಮಾತನ್ನು ಅವರಿಗೆ ನಾನು ಸ್ಪಷ್ಟಪಡಿಸಿದ್ದೇನೆ. ಒಂದು ಪೂರಕವಾದಂಥ ನಿರ್ಣಯ ಆಗಲೇಬೇಕು ಅನ್ನುವಂಥದ್ದು ಕೂಡ ಅವ್ರ ಗಮನಕ್ಕೆ ತಂದಿದೆ. ದುಡುಕಿನ ನಿರ್ಧಾರಗಳು ಒಳ್ಳೆಯದನ್ನು ತರೋದಿಲ್ಲ ಅನ್ನುವಂಥದ್ದನ್ನು ಕೂಡ ಅವ್ರಿಗೆ ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನ ಮಾಡಿದೆ. ಪೂರ್ತಿ ಕನ್ವಿನ್ಸ್ ಆಗಿದ್ದಾರೆ ಅಂತ ನಂಗೆ ಅನಿಸೋದಿಲ್ಲ. ಆದರೆ ಸಮಯ ಇದೆ. ಅವರು ಹೇಳಿರುವಂಥ ಹಲವು ಸಂಗತಿಗಳನ್ನು ಇವತ್ತೇ ನನ್ನ ರಾಜ್ಯದ ಅಧ್ಯಕ್ಷರಿಗೆ ಮತ್ತು ಉಳಿದಂಥ ಪ್ರಮುಖರಿಗೆ ಮಾತನಾಡಿ ಅವರಿಗೆ ಯಾವ ರೀತಿ ಮನವೊಲಿಸಲಿಕ್ಕೆ ಅವಕಾಶ ಇದೆ, ಪರ್ಯಾಯ ವ್ಯವಸ್ಥೆಗಳನ್ನು ಏನು ಮಾಡಲಿಕ್ಕೆ ಸಾಧ್ಯ ಆಗುತ್ತೋ ಅದೆಲ್ಲದನ್ನು ಕೂಡ ರಾಜ್ಯದ ಪ್ರಮುಖರ ಜೊತೆಗೆ ಇವತ್ತು ರಾತ್ರಿಯೇ ಮಾತಾಡ್ತೇನೆ. ಅವ್ರು ಹೇಳಿರುವಂಥ ಎಲ್ಲ ಸಂಗತಿಯನ್ನು ರಾಜ್ಯದ ಜೊತೆಗೆ ಮಾತಾಡ್ತೇನೆ. ಒಟ್ಟಾರೆ ಅವರ ಭಾವನೆಯ ಜೊತೆಗೆ ನಾವಿದ್ದೇವೆ. ಆದರೆ ಪಕ್ಷ ಬಿಟ್ಟು ಇನ್ಯಾವುದೋ ನಿರ್ಧಾರವನ್ನು ತೆಗೆದುಕೊಳ್ತೀವಿ ಅಂತ ನನ್ನ ನಿರ್ಧಾರದಲ್ಲಿ ನಾವಿಲ್ಲ.